ಓಂ ಅಧಃ ಪೂರ್ಣಂ ಜಗತ್ಪ್ರಾಣಾನ್ನ ಸಂಸ್ಕೃತಂ ಸಂಸ್ಕೃತಿಂ ಗುರುಂ ಕೃಷಿಕಂ ಸೈನಿಕಂ ಗಾಂಚ ವಂದೇ ಭಾರತ ಮಾತರಂ. ಅಸ್ತು ತೇಜಸ್ವಿನೋಧೀತಂ ಅಸ್ತು ಚ ಬ್ರಹ್ಮವರ್ಚಸಂ ಸಂಪಾದಯೇ ಮಹಿ ಸಹ ಸಹ ವೀರ್ಯಂ ಕೃಷೀಮಹಿ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. TV Vikrama ವಾಹಿನಿಯ ಸಮಸ್ತ ಗೀತಾಚಿಂತಕರಿಗೆ ಹೃತ್ಪೂರ್ವಕವಾದ ವಂದನೆಗಳು. ಗೀತೆಯ ಅಧ್ಯಾಯ ಸಾರದ ಗ್ರಹಣದ 14ನೆಯ ಅಧ್ಯಾಯದ ಚಿಂತನೆ ನಾವು ಈ ಬಾರಿ ನೋಡಲಿಕ್ಕಿರುವಂಥದ್ದು. 12ರಲ್ಲಿ ಭಕ್ತಿಯನ್ನು ಮತ್ತು ಭಕ್ತನ ಪರಿಚಯವನ್ನು ಮಾಡಿಕೊಡ್ತಾ ಅವನು ಏನೆಲ್ಲ ಗುಣಗಳಿಂದ ತುಂಬಿರ್ತಾನೆ ಅನ್ನೋದನ್ನು ಹೇಳಿದರು. 13ರಲ್ಲಿ ಈ ಶರೀರ ಮತ್ತು ಈ ಶರೀರದ ನಿರ್ವಾಹಕನಾಗಿರುವ ಭಗವಂತನ ನಡುವೆ ಇರುವ ಅಂತರ ಮತ್ತು ಅದರ ಸಾಮರ್ಥ್ಯ ಇತ್ಯಾದಿಗಳನ್ನೆಲ್ಲ ಪರಿಚಯಿಸಿ ಅಂತಹ ಭಗವಂತನನ್ನು ಪಡೀಲಿಕ್ಕೆ ಬೇಕಿರುವ ಗುಣಾಂಶಗಳೇನು, ಯಾವ ರೀತಿ ಆ ವ್ಯಕ್ತಿ ತನ್ನ ಜೀವನದ ನಡೆಗಳನ್ನು ರೂಪಿಸಿಕೊಳ್ಬೇಕು ಅಂತ ಅನ್ನೋದನ್ನೆಲ್ಲ ಹೇಳ್ತಾ ಬಂದರು. ಪುತ್ರದಾರ ಗೃಹಾದಿಶು ತುಂಬ ತೀವ್ರವಾದ ಅಟ್ಯಾಚ್ಮೆಂಟಿಗೆ ಒಳಗಾದವನಿಗೆ ಯಾವತ್ತೂ ವೇದಾಂತ ಸಿದ್ಧಿಸುವುದಿಲ್ಲ. ಎಲ್ಲ ನನಗೇ ಬೇಕು ಅನ್ನುವ ಮೋಹ ಇದ್ದವನಿಗೆ, ನಾನು ಬಿಟ್ಟು ಬೇರೆ ಯಾರು ಮಾಡ್ತಾರೆ ಅಂತ ಅನ್ನುವ ಹಮ್ ಇದ್ದವನಿಗೆ, ಅದು ಎಲ್ಲ ಕಂಡದ್ದೆಲ್ಲ ಬೇಕು ಅಂತ ಬಯಸುವಂತಹ ದಡ್ಡನಿಗೆ ಭಗವತ್ತತ್ವ ಅನ್ನೋದಷ್ಟು ಸುಲಭದಲ್ಲಿ ಒಲಿಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲ, ಈ ಥರ ಇಷ್ಟು ವ್ಯತ್ಯಾಸ ಯಾಕಾಗತ್ತೆ? ಒಮ್ಮೆ ನನಗೇ ಬೇಕು ಅಂತ ಅನಿಸುತ್ತೆ, ಆಮೇಲೆ ಅದೇ ಬೇಡ ಅನಿಸುತ್ತೆ. ಒಂದೊಂದು ಸರ್ತಿ ತುಂಬ ಆಶ್ಚರ್ಯ ಅನಿಸುತ್ತೆ, ಒಂದೊಂದು ಸರ್ತಿ ಅದನ್ನು ಕಂಡ್ರೆ ಏನದು ವ್ಯರ್ಥ ಅಂತ ಅದರ ಬಗ್ಗೆ ಒಂದು ತಿರಸ್ಕಾರದ ಭಾವ ಬರುತ್ತೆ. ಒಮ್ಮೆ ಎಲ್ರಿಗೂ ಎಲ್ಲವನ್ನೂ ಸಹಾಯ ಮಾಡಬೇಕು ಅನಿಸುತ್ತೆ, ಮತ್ತೊಂದು ಸರ್ತಿ ಔದಾಸೀನ್ಯ ಅನಿಸುತ್ತೆ, ಇನ್ನೊಂದು ಸರ್ತಿ ವಿರೋಧನೆ ಮಾಡಬೇಕು ಅಂತ ಅನಿಸುತ್ತೆ. ಹೀಗೆ ನಾವು ಒಬ್ಬರೇ ನಮ್ಮೊಳಗೆ ನಡೆಯುವ ಈ ಪರಿವೀಕ್ಷಣೆಯನ್ನು ಮಾಡಿಕೊಂಡ್ರೆ 13ನೇ ಅಧ್ಯಾಯದಲ್ಲಿ ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಬೇಕು ಅಂತ ಹೇಳಿದರು. ನಮ್ಮಲ್ಲಿರುವ ಭಾವನೆಗಳ ಒಂದು ಅಲೆಗಳನ್ನೆಲ್ಲ ಪರಿಚಯಿಸಿಬಿಟ್ರು. ಇಚ್ಛಾ ದ್ವೇಷ ಸುಖಂ ದುಃಖಂ ಭವೋ ಭಾವೋ ಭಯಂಚ ಭಯಮೇವಚ ಇತ್ಯಾದಿಗಳನ್ನೆಲ್ಲ ಹೇಳಿ ಈ ಈ ಈ ಒಬ್ಬನೇ ವ್ಯಕ್ತಿಯಲ್ಲಿ ಎಲ್ಲ ಥರದ ಇಷ್ಟು ತರಂಗಾಂತರಗಳು, ಭಾವನೆಗಳ ಮಾನಸಿಕ ವ್ಯತ್ಯಾಸಗಳು ಯಾಕಾಗತ್ತೆ ಅನ್ನೋದನ್ನೇ ಈ 14ನೆಯ ಅಧ್ಯಾಯ ನಮಗೆ ತುಂಬ ಚೆನ್ನಾಗಿ ನಿರೂಪಣೆ ಮಾಡುತ್ತೆ. ಎಲ್ಲದಕ್ಕೂ ಕಾರಣ ನಮ್ಮೊಳಗಿರುವಂತಹ ಗುಣಗಳ ಪ್ರಭಾವ. ಈ ಗುಣವನ್ನು ನಾವು ತಿಳ್ಕೊಳ್ಳದೆ ಹೋದರೆ ನಮಗೆ ಕೆಲವೊಮ್ಮೆ ಯಾಕೆ ಕೋಪ ಬರುತ್ತೆ, ಮತ್ತು ಕೆಲವೊಂದು ಸರ್ತಿ ಯಾಕೆ ಅಷ್ಟು ಶಾಂತವಾಗಿರ್ತೇವೆ ಅನ್ನೋದಕ್ಕೆ ಉತ್ತರ ಸಿಗುವುದಿಲ್ಲ. ಅದರಿಂದಾಗಿ krishana ಮಾತು ಪರಂಭೂಯ ಪ್ರವಕ್ಷ್ಯಾಮಿ ಜ್ಞಾನಾನಾಂ ಜ್ಞಾನಮುತ್ತಮಂ, ಇದು ಜ್ಞಾನಗಳ ರಾಶಿಯಲ್ಲಿ ಅತ್ಯಂತ ರಹಸ್ಯವಾದದ್ದು, ಉತ್ತಮವಾದದ್ದು. ಇದು ತಿಳ್ಕೊಂಡ್ರೆ ಮಾತ್ರ ಉಳಿದ ಎಲ್ಲ ಸಂಗತಿಗಳನ್ನು ನಾವು ಅರ್ಥೈಸಿಕೊಳ್ಳಿಕ್ಕೆ ಬೇಕಾದ ಶಕ್ತಿಯನ್ನು ಪಡೀತೇವೆ. ಈ ಜ್ಞಾನವನ್ನು ಪಡೆದರೆ ಅವನು ನನ್ನ ಹತ್ತಿರಕ್ಕೆ ಬಹಳ ಬೇಗ ಬರ್ತಾನೆ. ಯಾಕೆಂದರೆ ಯಾವಾಗ ಅದನ್ನು ತಿಳ್ಕೊಳ್ತೇವೋ ಆಗ ಅದನ್ನು ಬಿಟ್ಟು ಹೊರಗೆ ಬರಲಿಕ್ಕಾಗತ್ತೆ. ಅಲ್ಲಿ ಏನಿದೆ ಅಂತಲೇ ಗೊತ್ತಿಲ್ಲದೆ ನಮ್ಮ ಮೈಯ ಮೇಲೆ ಇದ್ದಂಥದ್ದನ್ನು ಅದು ಬೇಡವಾದದ್ದು ಅಂತ ಗೊತ್ತಿಲ್ಲದೆ ಮೈ ಮೇಲೆ ಇದ್ದಾಗ ಅದನ್ನೇ ಹೊತ್ಕೊಂಡು ತಿರುಗಾಡ್ತೇವೆ, ಅವ್ರು ನಮ್ಮನ್ನು ಹೊರಗೆ ಹಾಕ್ತಾ ಇರ್ತಾರೆ. ಇಲ್ಲ, ಈ ಬಣ್ಣ ಆಗುದಿಲ್ಲ, ಇದನ್ನ ನೀವು ರೆಕಾರ್ಡ್ ಮಾಡ್ಲಿಕ್ಕೆ ಬಳಸ್ಲಿಕ್ಕೆ ಆಗಲ್ಲ ಅಂತ ಹೊರಗೆ ಕಳಿಸ್ತಾ ಇರ್ತಾರೆ. ನಮಗದು ಯಾವ ಬಣ್ಣ ಅಂತ ಗೊತ್ತಾದರೆ ನೆಕ್ಸ್ಟ್ ಸರ್ತಿ ಬರುವಾಗ ಆ ಬಣ್ಣ ಬಿಟ್ಟು ನಾವು ಆ ಕಾರ್ಯವನ್ನು ಮಾಡಲಿಕ್ಕೆ ನಮಗೆ ಬೇಕಾದ ಅನುಕೂಲತೆ ಉಂಟಾಗುತ್ತೆ. ಈ ಕಾರಣಕ್ಕಾಗಿ ಜ್ಞಾನವನ್ನು ಸರಿಯಾಗಿ ಪಡೆದಾಗ ಅವನನ್ನು ಹತ್ತಿರಕ್ಕೆ ಬರ್ತಾನೆ. ಯಾರು ಈ ಜ್ಞಾನವನ್ನು ಪಡೀತಾನೋ ಅವನು ಮತ್ತೆ ಸರ್ಗದಲ್ಲಿ ಕಾಣಿಸಿಕೊಳ್ಳುವುದಿಲ್ಲ. ಅಂದರೆ ಸರ್ಗ ಅಂದರೆ ಹುಟ್ಟು. ಮತ್ತೊಮ್ಮೆ ಸೃಷ್ಟಿಯಾದಾಗ ಅಲ್ಲಿ ಬರಬೇಕಾಗಿಲ್ಲ, ಮತ್ತೊಮ್ಮೆ ಆ ಪ್ರಳಯದಲ್ಲಿ ಲೀನಗೊಳ್ಳಬೇಕಾದ ಅವಶ್ಯಕತೆಯು ಆತನಿಗೆ ಉಂಟಾಗುವುದಿಲ್ಲ. ಅದರಿಂದಾಗಿ ಸೃಷ್ಟಿ ಸ್ಥಿತಿಗಳ ಲಯಗಳ ನಡುವಿನ ಒಂದು ಚಕ್ರ ಏನಿದೆ ಅದನ್ನು ಮೀರಿ ಬದುಕುವುದಕ್ಕೆ ಬೇಕಾದಂತಹ ಶಕ್ತಿಯೇ ಈ ಗುಣಗಳ ವ್ಯಾಪ್ತಿ ಹೇಗೆಲ್ಲ ನಮ್ಮಲ್ಲಿ ಕೆಲಸ ಮಾಡುತ್ತೆ ಅನ್ನೋದು ತಿಳಿದುಕೊಳ್ಬೇಕು ಅಂತ. ಹಾಗಾಗಿ ಕೃಷ್ಣ ಒಂದು ಮೊದಲು ನಿರೂಪಣೆ ಮಾಡಿದ ಈ ಸೃಷ್ಟಿ ಅಂತಂದಾಗ ಮಮ ಯೋನಿರ್ ಮಹದ್ಬ್ರಹ್ಮ ತಸ್ಮಿನ್ ಗರ್ಭಂ ದಧಾಮ್ಯಹಂ, ಈ ಇಡೀ ಜಗತ್ತನ್ನ ನಾನೇ ಚತುರ್ಮುಖನನ್ನ ನನ್ನ ಮಡದಿಯಾದ ಲಕ್ಷ್ಮಿಯ ಹೊಟ್ಟೆಯಲ್ಲಿಟ್ಟು ಅವಳು ಹೆರುವ ಮೂಲಕ ಜಗತ್ತಿನ ಸೃಷ್ಟಿಗೆ ಕಾರಣನಾಗ್ತೇನೆ. ನಮಗೆ ಗೊತ್ತಿರುವ ಕಥೆ ಅವನ ಹೊಕ್ಕಳಲ್ಲಿ ಹುಟ್ಟಿದ ಭಗವಂತ ಅಂತ. ಹೌದು, ಅದು ಒಂದು ಅಂಶ ಹೌದು. ಆದರೆ ಹುಟ್ಟು ಅನ್ನೋದು ಹತ್ತಾರು ಬಾರಿ ಇದೆ. ಒಬ್ಬ ಜೀವನೇ ನೂರಾರು ಬಾರಿ ನೂರಾರು ಜನ್ಮಗಳಲ್ಲಿ ಹುಟ್ಟಿ ಬರ್ತಾನೆ. ಇನ್ನು ದೇವತೆಗಳು ಹಾಗೆ ಹುಟ್ಟಿ ಬರುವುದರಲ್ಲಿ ಆಶ್ಚರ್ಯ ಏನಿದೆ? ಹಾಗಾಗಿ ಒಂದು ಸರ್ತಿ ಲಕ್ಷ್ಮಿಯ ನೆತ್ತಿಯಿಂದ ಹುಟ್ಟಿ ಬಂದವನಿದ್ದಾನೆ, ಇದೇ ಚತುರ್ಮುಖ ಬ್ರಹ್ಮ. ಒಂದು ಸರ್ತಿ ಭಗವಂತನ ಹೊಕ್ಕಳ ಬಳ್ಳಿಯಿಂದ ಹೊರಗೆ ಬಂದವನು ಹೌದು. ಇಲ್ಲಿ ಹೇಳ್ತಾನೆ, ನಾನು ಲಕ್ಷ್ಮಿಯಲ್ಲಿ ನನ್ನ ಗರ್ಭವನ್ನು ಇರಿಸಿ ಲಕ್ಷ್ಮಿಯ ಹೊಟ್ಟೆಯಿಂದಲೇ ಆತ ಹುಟ್ಟಿ ಬಂದಿದ್ದಾನೆ ಅನ್ನೋದನ್ನು ಹೇಳಿ, ಹೀಗೆ ಸೃಷ್ಟಿಯ ಮಜಲುಗಳು ಬಹಳ ಇದೆ, ಅದರಲ್ಲಿ ಅನೇಕ ವೆರೈಟೀಸ್ ಇದೆ. ಯಾಕೆ ಅನ್ನೋದನ್ನು ಹೇಳುವಾಗ ಸತ್ವಂ ರಜಸ್ತಮ ಇತಿ ಗುಣ ಪ್ರಕೃತಿ ಸಂಭವಾಹ, ನಾನೇ ಎಲ್ಲದರ ಬೀಜ, ಬೀಜಪ್ರದ ಅಂದರೆ ಆ ಬೀಜ ಅನ್ನೋ ಶಬ್ದಕ್ಕರ್ಥ ಅಭಿವ್ಯಕ್ತಿ ಆಗುವುದು, ವ್ಯಂಜಯತಿ, ಅಲ್ಲಿರುವ ಒಳಗಿನ ಶಕ್ತಿಯನ್ನು ಹೊರಕ್ಕೆ ತರುವಂಥದ್ದು ಅಂತ ಅರ್ಥ. ಯಾವುದು ಲೀನವಾಗಿರುತ್ತೋ ಅದನ್ನು ಹೊರಕ್ಕೆ ತಂದು ಜಗತ್ತಿನ ಸೃಷ್ಟಿಗೆ ಕಾರಣವಾಗುತ್ತೆ. ಅದನ್ನು ನಾವು ಧಾನ್ಯಗಳಲ್ಲಿ ಬೀಜ ಅಂತ ತೆಗೆದಿಡುವಂಥದ್ದಿದ್ರೆ ಮತ್ತೆ ಆ ಧಾನ್ಯ ಮರಳಿ ಹುಟ್ಟುವುದಕ್ಕೆ ಬೇಕಾದ ಮೂಲ ಸತ್ವವನ್ನು ಆ ವಸ್ತು ಹೊಂದಿದೆ ಅನ್ನೋದಕ್ಕೋಸ್ಕರ ಅದನ್ನು ಬೀಜ ಅಂತ ಕರೀತಾರೆ. ನಾನು ಈ ಇಡೀ ಜಗತ್ತಿನ ಎಲ್ಲ ವಸ್ತುಗಳಿಗೆ ಬೇಕಾದಂತಹ ಮೂಲ ಸತ್ವವನ್ನು ತುಂಬುವ ಬೀಜನಾಗಿ ನಿಂತಿದ್ದೇನೆ. ಆದರೆ ಎಲ್ಲಿ ನೈರ್ಮಲ್ಯ ಇರುತ್ತೋ ಅಲ್ಲಿ ಸತ್ವ ಇದೆ ಅಂತ ಅರ್ಥ. ಬೆಳಕು ನೈರ್ಮಲ್ಯ ಅಂತ ಅನ್ನೋದು ಸತ್ವದ ಗುಣ. ಅದು ಸುಖವನ್ನು ನಮ್ಮ ಜೊತೆಗೆ ಸುಖದ ಜೊತೆಗೆ ನಾವು ಇರುವುದಕ್ಕೆ ಬೇಕಾದ ವಾತಾವರಣವನ್ನು ಕಲ್ಪಿಸುತ್ತೆ. ರಜಸ್ಸು ಏನು ಮಾಡುತ್ತೆ ಅಂದರೆ ಅದು ಅಟ್ಯಾಚ್ಮೆಂಟನ್ನು ಹುಟ್ಟಿಸುತ್ತೆ. ರಾಗಾತ್ಮಕಂ ವಿದ್ಧಿ, ಮತ್ತು ಬೇಕು ಅಂತನ್ನುವ ಆಸಕ್ತಿ, ಅದು ನನ್ನ ಹತ್ರನೇ ಇರಬೇಕು ಅಂತನ್ನುವ ವ್ಯಾಮೋಹ, ಸಿಗಲೇಬೇಕು ಅನ್ನುವ ಹಠದಿಂದ ಕೆಲವೊಂದು ಸರ್ತಿ ಅದರ ಮೇಲೆ ಒದ್ದಾಟ, ಇದೆಲ್ಲವನ್ನು ಕೂಡ ರಜಸ್ಸಿನ ತಾನ್ನಿಬಧ್ನಾತಿ ಕೌಂತೇಯ ಕರ್ಮಸಂಗೇನ ದೇಹಿನಾಂ. ಅದು ಮತ್ತೆ ಮತ್ತೆ ಕರ್ಮದ ಗಂಟುಗಳನ್ನು ಹಾಕಿ ಇನ್ನೊಂದು ಸರ್ತಿ ತಪ್ಪಿಸಿಕೊಳ್ಳಿಕ್ಕಿಲ್ಲದಂತೆ ಆತನನ್ನು ಸಂಸಾರದ ಚಕ್ರದಲ್ಲಿ ಇರಿಸುವಂತೆ ಮಾಡುತ್ತೆ, ಅದು ರಜಸ್ಸು. ಮೂರನೇದು ತಮಸ್ವಜ್ಞಾನಜಂ ವಿಧಿ, ಅದು ತಿಳಿಯದೇ ದಡ್ಡತನದಿಂದ ಉಂಟಾದ ಕಾರ್ಯಗಳ ಫಲವನ್ನು ಉಣಿಸತ್ತೆ, ಮೋಹಕ್ಕೊಳಗಾಗುವಂತೆ ಮಾಡುತ್ತೆ. ಎಲ್ಲ ಜೀವಿಗಳಿಗೂ ಕೂಡ ಈ ಮೂರು ಗುಣಗಳ ಪ್ರಭಾವ ಇದ್ದೇ ಇದೆ. ಪ್ರಮಾದಾಲಸ್ಯ ನಿದ್ರಾಭಿಹಿ, ಅದರಲ್ಲಿ ಯಾರು ಹೆಚ್ಚಿನ ರೀತಿಯಲ್ಲಿ ಈ ಕೆಟ್ಟ ತಮಸ್ಸಿನ ಪ್ರಭಾವಕ್ಕೆ ಒಳಗಾಗಿದ್ದಾನೋ ಅವನು ಯಾವಾಗಲೂ ತಪ್ಪೇ ಮಾಡ್ತಿರ್ತಾನೆ, ಏನು ಹೇಳಿದ್ರು ನೇರ ಮಾಡುವುದೇ ಇಲ್ಲ. ಕೆಲವೊಮ್ಮೆ ನಾವು ಹೇಳ್ತೀವಿ, ಇಷ್ಟು ಸರ್ತಿ ಬಿಡಿಸಿ ಹೇಳಿದ್ರು ಮತ್ತೆ ಅದೇ ತಪ್ಪು ಹೇಗೆ ಮಾಡ್ತೀವೋ ಮಾರಾಯ ಅಂತ. ಹಾಗೆ ಪ್ರಮಾದ. ಇನ್ನು ಕೆಲವರಿಗೆ ಆಲಸ್ಯ, ಎಷ್ಟೇ ನೀವು ಉದ್ಬೋಧಕವಾದ ಮಾತುಗಳನ್ನು ಹೇಳಿ ಒಂದು ಕೇಳಿದಾಗ ಅಂತ ಹೀಗೆ ಉಬ್ಬಿರ್ತಾನೆ, ಬಿಟ್ಟಾಗ ಮತ್ತೆ ಯಥಾ ಪ್ರಕಾರ ಮೊದಲಿನಂತಾಗಿರ್ತಾನೆ. ಹೀಗೆ ಮತ್ತೆ ಕೆಲವರಿಗೆ ನಿದ್ದೆ, ಅಂದರೆ ಎಚ್ಚರದ ನಿದ್ದೆ, ನಿದ್ದೆ ನಿದ್ದೆ, ಎರಡೂ ಥರದ ನಿದ್ದೆ. ಎಚ್ಚರದಲ್ಲೂ ನಿದ್ದೆ ಅಂದರೆ ಎಲ್ಲಿ ಇರಬೇಕು, ಯಾವ ಕೆಲಸಕ್ಕೋಸ್ಕರ ಶ್ರಮ ವಹಿಸಬೇಕು ಅದನ್ನು ಬಿಟ್ಟೇ ಮಾತಾಡ್ತಾ ಇರ್ತಾನೆ, ಯಾವುದಕ್ಕೋಸ್ಕರ ತಾನು ಶ್ರಮ ಪಡಬೇಕು ಅದನ್ನು ಬಿಟ್ಟೇ ಯೋಚನೆ ಮಾಡ್ತಿರ್ತಾನೆ. ಹೀಗೆ ನಿದ್ದೆಗೆ ಕಾರಣವಾಗುವಂತಹ ಶಕ್ತಿಯಾಗಿ ತಮಸ್ಸು ಕಾರ್ಯನಿರ್ವಹಿಸುತ್ತೆ. ಹಾಗಾಗಿ ಇನ್ನು ಸೂಕ್ಷ್ಮವಾಗಿ ಹೇಳುವುದಾದರೆ ಸತ್ವ ಸುಖಕ್ಕೆ ಕಾರಣವಾಗುತ್ತೆ, ರಜಸ್ಸು ಕೆಲಸಕ್ಕೆ ಕಾರಣವಾಗುತ್ತೆ, ತಮಸ್ಸು ಅಂತ ಅನ್ನೋದು ವಿಶ್ರಾಂತಿಗೆ ಕಾರಣವಾಗುತ್ತೆ. ಜ್ಞಾನವನ್ನು ಆವರಿಸಿ ಹೊರಗಿನ ಪ್ರಪಂಚದೊಳಗಿನ ಜ್ಞಾನ ಅಂದರೆ ಯಾವುದು ಶಾಸ್ತ್ರಜ್ಞಾನ ಅಂತಲ್ಲ, ಕಣ್ಣಿಗೆ ನೋಡುವ ಒಂದು ಗುಣ ಏನಿದೆ ಅದರಿಂದ ಏನು ಕಣ್ಣಿಗೆ ಆ ವಸ್ತುವಿನ ಜ್ಞಾನ ಬರ್ತಾ ಇದೆ, ಅದನ್ನು ಆಗದಂತೆ ತಡೆಯುವ ಹಾಗೆ ಕಣ್ಣನ್ನು ಮುಚ್ಚುವಂತೆ ಮಾಡುತ್ತೆ, ಕಿವಿಯನ್ನು ಮುಚ್ಚುವಂತೆ ಮಾಡುತ್ತೆ, ಬಾಯನ್ನು ಮುಚ್ಚುವಂತೆ ಮಾಡುತ್ತೆ. ಎಲ್ಲ ಇಂದ್ರಿಯಗಳು ಸ್ತಬ್ಧವಾದಾಗ ತಮಸ್ಸು ಅನ್ನೋದು ಅಜ್ಞಾನದ ಕಾರಣದಿಂದಾಗಿ ಇಷ್ಟೊತ್ತು ನನಗೆ ಯಾವುದೇ ಥರದ ಟೆನ್ಷನ್ ಇರಲಿಲ್ಲ, ಇಷ್ಟೊತ್ತು ನನಗೆ ಎಲ್ಲ ಥರದ ನಿದ್ದೆಯೂ ಬಂತು ಅಂತ ನಾವು ಭಾವಿಸುವಂತಾಗುವುದಕ್ಕೆ ಕಾರಣ ಹೊರಗಿನ ಇಂದ್ರಿಯಗಳು ಜಾಗೃತವಾಗದಂತೆ ನೋಡಿಕೊಳ್ಳುವಂಥದ್ದು. ಈ ರೀತಿಯಾದ ಅಧ್ಯಯನವೂ ಒಂದು ಅಧ್ಯಯನವೇ. ಇಂದ್ರಿಯಗಳನ್ನು ಜಾಗೃತಗೊಳ್ಳುವುದನ್ನು ತಪ್ಪಿಸಿ ನಾವು ಹೇಳಿದಾಗ ಅದು ಮಲಗಬೇಕು, ಹೇಳಿದಾಗ ಅದು ಏಳಬೇಕು ಅನ್ನುವ ಸ್ಥಿತಿಗೆ ಬಂದಿದ್ದರೆ ಅವನ ಇಂದ್ರಿಯಗಳ ಮೇಲೆ ಒಳ್ಳೆಯ ಹತೋಟಿಯನ್ನು ಸಾಧಿಸಿದ್ದಾನೆ ಅಂತ ಗೊತ್ತಾಗುತ್ತೆ. ಸತ್ವ ಪ್ರವೃದ್ಧವಾದಾಗ ಲೋಕದಲ್ಲಿ ಪ್ರಳಯಂ ಯಾಂತಿ ದೇಹಭೃತ್, ದೇಹದ ಸ್ಥಿತಿಗತಿಗಳು ಅನ್ನೋದು ಎಲ್ಲವೂ ಕೂಡ ಮತ್ತೆ ಎಲ್ಲವೂ ಮೂಲ ಸ್ಥಿತಿಗೆ ಹೋಗಿ ನಿಲ್ಲುತ್ತೆ. ತಮಸ್ಸು ಅನ್ನೋದು ಜಾಗೃತವಾದಾಗ ಸೃಷ್ಟಿಗೆ ಮತ್ತು ಲಯಕ್ಕೆ ಅಥವಾ ಈ ಮಧ್ಯದಲ್ಲಿರುವ ಅಂತರಗಳಿಗೆ ಕಾರಣವಾಗುತ್ತೆ. ಹೀಗೆ ರಜಸಿ ಪ್ರಳಯಂ ಕರ್ತ್ವಾ ಕರ್ಮ ಸಂಗಿಷು ಜಾಯತೆ. ರಜಸ್ಸಿನಲ್ಲಿ ಹುಟ್ಟಿದವನು ಈ ತಮಸ್ಸಿನ ಹುಟ್ಟಿದವರ ಹತ್ತಿರವೇ ಓಡಾಡ್ತಾ ಇರ್ತಾನೆ, ಅವನಿಗೂ ಕುಣಿಯುವುದು, ಕುಪ್ಪಳಿಸುವುದು ಇತ್ಯಾದಿಗಳು ಇಷ್ಟ ಆಗುತ್ತೆ. ಒಳಗಿನಿಂದ ತಾನು ಯಾವುದೇ ಧರ್ಮ ಕಾರ್ಯವನ್ನು ನಿತ್ಯದಲ್ಲಿ ನಿರಂತರವಾಗಿ ತಪ್ಪಿಸದೆ ಮಾಡಲಿಕ್ಕೆ ಅವನಿಗೆ ಸಾಧ್ಯ ಆಗುವುದಿಲ್ಲ. ಕರ್ಮಣ ಸುಕೃತ ಮಿತ್ಯಾಹುಹು, ಒಳ್ಳೆಯ ಕರ್ಮ ಮಾಡಿದವರಿಗೆ ಸುಕೃತ ಸತ್ಫಲ ಇದ್ದೇ ಇದೆ. ಸಾತ್ವಿಕಂ ನಿರ್ಮಲಂ ಫಲಂ, ಅದು ಸಾತ್ವಿಕವಾದ ನಿರ್ಮಲವಾದ ಫಲ. ರಜಸಸ್ತು ಫಲ ಅದು ದುಃಖಂ, ಅಜ್ಞಾನಂ ತಮಸಃ ಫಲಂ. ಅಜ್ಞಾನ ಅನ್ನೋದು ತಮಸ್ಸಿನ ಮುಖ್ಯ ಕ್ವಾಲಿಟಿ. ಈ ಕ್ವಾಲಿಟಿಯ ಹಿನ್ನೆಲೆಯಲ್ಲಿ ಭವತಃ ಅಜ್ಞಾನಮೇವಚ, ನಿಮ್ಮ ತಿಳಿದುಕೊಳ್ಳಬೇಕು ಅನ್ನೋ ವಿಷಯದಲ್ಲಿರುವಂತಹ ಅನಾಸಕ್ತಿ ಅಥವಾ ತಿಳಿಯದೇ ಇದ್ದ ದಡ್ಡತನ ಏನಿದೆ ಇದು ಗೊತ್ತಾಗ್ತಾ ಹೋಗುತ್ತೆ. ಇದರಿಂದ ತಿಳಿಯದೇ ಇರುವ ದಡ್ಡತನದಿಂದ ಪ್ರಮಾದ ಮೋಹಗಳು ಉಂಟಾಗ್ತವೆ. ಆ ಮೋಹದಿಂದಾಗಿ ಊರ್ಧ್ವಕ್ಕೆ ಹೋಗಬೇಕಾದವನು ಕೆಳಕ್ಕೆ ಜಾರ್ತಾನೆ. ಒಟ್ಟು ಮೂರು ಥರದ ದಾರಿ ಇದೆ. ಊರ್ಧ್ವಂ ಗಚ್ಚಂತಿ ಸತ್ವಸ್ಥಾಹ ಮಧ್ಯೆ ತಿಷ್ಟಂತಿ ರಾಜಸಾಹ ಜಘನ್ಯ ಗುಣವೃತ್ತಿಸ್ಥಾಹ ತಮೋ ಗಚ್ಚಂತಿ ಅಧೋ ಗಚ್ಚಂತಿ ತಾಮಸಾಹ ಅಂತ. ಕೆಳಮುಖವಾಗಿ ಹರಿಯುವಂಥದ್ದು ತಮೋ ಗುಣ, ಮಧ್ಯದ ಸ್ಥಿತಿಯಲ್ಲಿ ಇರುವಂಥದ್ದು ರಜಸ್ಸು, ಉತ್ತರಕ್ಕೆ ಉತ್ತಮಕ್ಕೆ ಉತ್ತಮ ಸ್ಥಿತಿಗೆ ಏರುವುದಕ್ಕೆ ಕಾರಣವಾದದ್ದು ರಜಸ್ಸು. ಈ ಮೂರು ಗುಣಗಳ ಪ್ರಭಾವವನ್ನು ಬಹಳ ವಿಸ್ತಾರವಾಗಿ ಕೃಷ್ಣ ಮುಂದೆ ಈ ಅಧ್ಯಾಯ ತುಂಬ ನಿರೂಪಣೆ ಮಾಡ್ತಾನೆ. ಒಟ್ಟು ಅದರ ಗುಣವನ್ನೇ ಹೇಳ್ತಾನೆ. ಇನ್ನೂ ಇದರಿಂದ ಅನಲೈಸ್ ಮಾಡಲಿಕ್ಕೆ ಏನೂ ಅವಕಾಶ ಕೊಟ್ಟಿಲ್ಲ, ಕೇವಲ ಆ ವಸ್ತುಗಳ ಪರಿಚಯವನ್ನು ಮಾಡಿಕೊಳ್ಬೇಕು ಅಂತ. ಪ್ರಯೋಗಕ್ಕೆ ಅದನ್ನು ಒಡ್ಡುವ ಮೊದಲು ಅದರ ಯಾವ ರೀತಿ ನಮಗೆ ಸ್ಪ್ರೆಡ್ ಆಗಬಹುದು ಅಂತ ಗೊತ್ತಿದ್ದು ಮಾಡಿದರೆ ಆಗ ಅದರಿಂದ ತಪ್ಪಿಸಿಕೊಳ್ಳುವುದಕ್ಕೆ ಸಾಧ್ಯ ಆಗುತ್ತೆ. ನಮಗದು ಗೊತ್ತಿಲ್ಲದೆ ಏನೋ ಉಪಯೋಗ ಆಗುತ್ತೆ ಅಂತ ಎಲ್ಲರನ್ನು ಕರ್ಕೊಂಡು ಬಂದು ಯಾವುದೂ ತಿಳಿಯದ ಮಂದಿಯ ಕೈಯಲ್ಲಿ ಆ ವಿಷಯ ಅನ್ನೋದೇ ಅತ್ಯಂತ ಡೈಲ್ಯೂಟ್ ಆಗುವ ಪ್ರಸಂಗಕ್ಕಿಂತ ಭಗವಂತನನ್ನು ಸರಿಯಾಗಿ ಅರಿತವರ ಜೊತೆಗೆ, ಅರಿತವರು ಕೊಟ್ಟ ಸಂದೇಶದ ಜೊತೆಗೆ ಅವನನ್ನು ಧ್ಯೇನಿಸುವ ಪ್ರಯತ್ನವನ್ನು ಮಾಡೋಣ. ಹೀಗೆ ಕೃಷ್ಣನ ಈ ಮಾತುಗಳಲ್ಲಿ ಎಲ್ಲ ಪ್ರಯತ್ನವನ್ನು ಬಿಟ್ಟು ಉತ್ತಮವಾದ ಪ್ರಯತ್ನ ಭಗವಂತನ ಕಡೆಗೆ ಸಾಗುವುದು, ಅದಕ್ಕೆ ಬೇಕಾದಂತಹ ಸಜ್ಜನರನ್ನು ಜೊತೆಗೂಡೋದಕ್ಕೆ ಬೇಕಾಗಿ ಮುಖ್ಯವಾಗಿರುವಂತಹ ಆ ಗುಣಗಳ ಪರಿಚಯವನ್ನು ಈ ಅಧ್ಯಾಯದಲ್ಲಿ ಮಾಡಿಕೊಟ್ಟು, ಸಗುಣಾನ್ ಸಮತೀತ್ಯೈತಾನ್ ಬ್ರಹ್ಮಭೂಯಾಯ ಕಲ್ಪತೆ. ಅವನು ಮಾತ್ರ ಈ ಗುಣಗಳನ್ನು ಈಗಾಗಲೇ ದಾಟಿ ನಿಂತವ, ಅವನಿಗೆ ದಾಟುವಂಥ ಒಂದು ಪ್ರಸಂಗದಿಂದ ದಾಟಿದ್ದಲ್ಲ, ನಮಗ ಆ ಪ್ರಸಂಗ ಇದ್ದೇ ಇದೆ, ಅದು ಅವನ ಅನುಗ್ರಹದಿಂದ ಸಾಧ್ಯವಾಗುತ್ತೆ ಅನ್ನೋದನ್ನು ಹೇಳಿ, ಬ್ರಹ್ಮಣೋ ಹಿ ಪ್ರತಿಷ್ಠಾಹಂ ಅಮೃತಸ್ಯಾವ್ಯಯಸ್ಯ ಚ ಶಾಶ್ವತಶ್ಚ ಸಧರ್ಮಸ್ಯ ಸುಖಸ್ಯ ಏಕಾಂತಿಕಸ್ಯ ಚ. ಇವನು ಈ ಪರಮಾತ್ಮ ಬ್ರಹ್ಮನಿಗೆ ಪ್ರತಿಷ್ಠೆಯಾಗಿದ್ದಾನೆ, ಋತವಾದ ಸತ್ಯದ ಕಾರ್ಯಗಳಿಗೆ ಅವನು ನಾಶ ಹೊಂದದ ಅವ್ಯಯವೆನಿಸಿದ್ದಾನೆ. ಶಾಶ್ವತವಾದಂತಹ ಧರ್ಮ, ಅರ್ಥ, ಕಾಮ, ಮೋಕ್ಷ ಮೊದಲಾದ ಸುಖಗಳನ್ನು ಕೊಡುವುದಕ್ಕೆ ಬೇಕಾದ ಸತ್ವಗುಣದ ಪ್ರತಿಪಾದ್ಯನಾಗಿ ಭಗವಂತನೇ ನೆಲದಲ್ಲಿದ್ದಾನೆ ಅನ್ನೋದನ್ನು ಹೇಳಿ ಈ ಅಧ್ಯಾಯವನ್ನು ಮುಕ್ತಾಯ ಮಾಡ್ತಾರೆ. ಇಲ್ಲಿಗೆ 14ನೇ ಅಧ್ಯಾಯದ ಸಾರವನ್ನು ನಾವು ಯಥಾಶಕ್ತಿ ಗ್ರಹಿಸಿದಂತಾಯಿತು. ಇದಕ್ಕೆ ಇನ್ನೂ ಸೂಕ್ಷ್ಮವಾದ ವಿವರಗಳು ಬೇಕಿದ್ದರೆ ಅದರ ಹಿಂದಿನ ಪ್ಲೇಲಿಸ್ಟಲ್ಲಿ ನಿಮಗೆ ಅದರ ಭಾಗಗಳು ಸಿಗುತ್ತೆ, ಅದರ ಅಂಶಗಳನ್ನು ಅವಶ್ಯ ಓದಬೇಕಾದದ್ದು. ಹೀಗೆ ಭಗವಂತನ ಅನುಗ್ರಹದಿಂದ ನಾವು ಮಾಡಿದ ಪ್ರತಿಯೊಂದು ಕಾರ್ಯವೂ ಕೂಡ ಅದು ಅವನಿಗೆ ಮೆಚ್ಚುಗೆ ಆಗುವಂತೆ ಆಗಲಿ, ಆಗ್ತಾ ಇರಲಿ ಅಂತ ಭಾವಿಸ್ತಾ ಶ್ರೀ ಕೃಷ್ಣಾರ್ಪಣಮಸ್ತು. ಓಂ ತತ್ಸತ್. ಧರ್ಮಸ್ಯ ವಿಜಯೋ ಭೂಯಾತ್, ಅಧರ್ಮಸ್ಯ ಪರಾಭವಃ, ಸದ್ಭಾವನಾ ಪ್ರಾಣಭೃತಃ ಭೂಯಾದ್ ವಿಶ್ವಸ್ಯ ಮಂಗಲಂ. ಓಂ ಸ್ವಸ್ತಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.